Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿದ್ದೀನಿ. ನೀವು ಅಲ್ಲಿ ಬೈಕ್ ಹೋಗ್ತಾ ಇದೆಯಲ್ಲ, ಈ ಜಮೀನಿಗೆ ಇದು ಸರ್ವಿಸ್ ರೋಡು. ಇದು ನಾಲ್ಕು ಎಕರೆ ಇಪ್ಪತ್ತಾರು ಗುಂಟೆ ಮಾರುವಂಥ ನೀರಾವರಿ ಜಮೀನು. ಇದು ಒಂದು ನೂರು ವರ್ಷ ಇತಿಹಾಸ ಇರುವಂಥ ನೀರಾವರಿ ತೋಟ, ಜೊತೆಗೆ ವಿಲೇಜ್ ಪಕ್ಕ ಇರುವಂಥದ್ದು. ಇನ್ನು ಈ ಜಮೀನಿನ ಮಣ್ಣು ಯಾವುದು, ಇದರ ನೀರಿನ ಸ್ಥಿತಿ ಹೇಗಿದೆ, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸ್ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ ನಾಲ್ಕು ಎಕರೆ ಇಪ್ಪತ್ತಾರು ಗುಂಟೆ ನೀರಾವರಿ ಜಮೀನು, ಜೊತೆಗೆ ಇದು ಸರ್ವಿಸ್ ರೋಡು. ಬೈಕ್ ಕಾಣಿಸ್ತಾ ಇದೆಯಲ್ಲ, ಹದಿನೈದು ಅಡಿ ಸರ್ವಿಸ್ ರೋಡ್ ಇದೆ ಈ ಜಮೀನಿಗೆ. ವಿಲೇಜಿಂದ ನೇರವಾಗಿ ನೋಡ್ರಿ, ಅಲ್ಲಿ ಮಧ್ಯದ ಮಧ್ಯದಲ್ಲಿ ಕಾಣಿಸ್ತಿದೆ ಮನೆಗಳು, ಅದೇ ವಿಲೇಜ್. ಜೊತೆಗೆ ಮೊದಲಿಗೆ ನಾನು ಈ ಜಮೀನು ನಿಮ್ಗೆ ಅಲ್ಲಿ ಹುಣಸೆ ಮರದಿಂದ ಹಿಡಿದು ಈ ಕಡೆ ನಿಮಗೆ ಈ ಕಡೆ ಮರಗಳಿರೋವರೆಗೂ ಕಾಣಿಸುತ್ತೆ ಜಮೀನು. ಮತ್ತು ಈ ಕಡೆ ನಿಮಗೆ ಈ ಮರಗಳಿಂದ ಹಿಡಿದು ಈ ಸರ್ವಿಸ್ ರೋಡ್ವರೆಗೂ ಇದೆ ಜಮೀನು. ಜೊತೆಗೆ ಇದು ನಾಲ್ಕು ಎಕರೆ ಇಪ್ಪತ್ತಾರು ಗುಂಟೆ ನೀರಾವರಿ ಜಮೀನು. ಒಂದು ಬೋರ್, ಎರಡು ಬೋರ್ ಇದೆ, ಒಂದು ಟಿ ಸಿ ಇದೆ. ಇದು ಮೊದಲಿದ್ದಲೂ ಕೂಡ ತೋಟವನ್ನು ಮಾಡಿರೋಂಥದ್ದು, ಅಂದರೆ ನೀರಾವರಿ ಮಾಡಿರೋಂಥದ್ದು. ಇತ್ತೀಚೆಗೆ ಕೆಲವು ವೈಯಕ್ತಿಕ ಕಾರಣಗಳಿಂದ ಈ ಜಮೀನನ್ನು ಮಾರುವಂಥ, ಅಂದರೆ ಸಮಸ್ಯೆ, ಆರ್ಥಿಕ ಸಮಸ್ಯೆಯಿಂದ ಈ ಜಮೀನನ್ನು ಮಾರುವಂಥ ಉದ್ದೇಶ ಹೊಂದಿದ್ದಾರೆ ಈ ಜಮೀನಿನ ಮಾಲೀಕ. ಯಾವುದೇ ರೀತಿ ತಂಟೆ ತಕರಾರು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜೊತೆಗೆ ಇದು red soil, pure red soil. ಇತ್ತಿ ಈ ನಿಮಗೆ ಕಾಣಿಸ್ತಾ ಇದೆ, ದೂರದಲ್ಲೂ ಕೂಡ ಕಾಣಿಸ್ತಾ ಇದೆ, ಪ್ಯೂರ್ ರೆಡ್ ಸಾಯಿಲ್. ಜೊತೆಗೆ ಈ ಭಾಗದಲ್ಲಿ ರಾಣಿಕೆರೆ ಇರೋದ್ರಿಂದ ನೀರಿನದ್ದು ಯಾವುದೇ ರೀತಿ ಸಮಸ್ಯೆ ಬರಲ್ಲ. ಒಂದಿಷ್ಟು ಹತ್ತು ವರ್ಷದ ಕೆಳಗೆ ಎಲ್ಲ ಕಡೆಯೂ ಬರ ಇತ್ತು, ಆ ಸಮಯದಲ್ಲಿ ಬಿಟ್ಟರೆ ಬೇರೆ ಯಾವ ಸಮಯದಲ್ಲೂ ಕೂಡ ಇಲ್ಲಿ ನೀರಿನ ಸಮಸ್ಯೆ ಬರಲ್ಲ. ತುಂಬ ಚೆನ್ನಾಗಿದೆ ನೀರಿನ ಫೋರ್ಸು. ಇನ್ನೇನು ಇಲ್ಲಿ ರಾಣಿಕೆರೆ ಕೇವಲ ಒಂದು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ನೀರಿನ ಸಮಸ್ಯೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇಲ್ಲಿ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ ನೋಡಿ, ಎಲ್ಲ ಕಡೆ ನೋಡ್ತಾ ಇದ್ದೀರ ನೀವು, ಸುತ್ತಲೂ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜನರಲ್ ಪ್ರಾಪರ್ಟಿ, ನೀರಿನ ಸ್ಥಿತಿ ಚೆನ್ನಾಗಿದೆ, ಪ್ಯೂರ್ ರೆಡ್ ಸಾಯಿಲ್. ಜೊತೆಗೆ ನಾನು ಜನರಲ್ ಪ್ರಾಪರ್ಟಿ ಹೊರತುಪಡಿಸಿ ಬೇರೆ ಯಾವ ಪ್ರಾಪರ್ಟೀಸನ್ನು ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಲ್ಲ. ನೀವು ಯಾವುದೇ ರೀತಿ ಅನುಮಾನ ಇಟ್ಕೊಳ್ಳದೆ ಈ ವಿಡಿಯೋನ ಬೇರೆಯವ್ರು ಕೂಡ ಶೇರ್ ಮಾಡ್ಬೋದು. ಇನ್ನು ಈ ಜಮೀನಲ್ಲಿ ನೀವು ಸಣ್ಣದಾಗಿ ಫಾರ್ಮ್ ಹೌಸ್ ಮಾಡ್ಕೋಬೋದು. ಯಾಕೆಂದರೆ ಪಕ್ಕದಲ್ಲೇ ವಿಲೇಜ್ ಇರೋದ್ರಿಂದ ನೀವು ಇಲ್ಲೇ ವಾಸ ಮಾಡಿಕೊಂಡು ಇಲ್ಲೇ ಜೀವನ ಮಾಡ್ಬೋದು. ಪಕ್ಕದಲ್ಲೇ ವಿಲೇಜ್ ಇದೆ, ಒಂದು ನೂರು ಮೀಟ್ರ್ ಕೂಡ ಆಗಲ್ಲ ವಿಲೇಜ್.
ಇಲ್ಲಿ ಸುತ್ತಲೂ ಕೂಡ ಟಮಟೆ ಹಣ್ಣು, ಜೊತೆಗೆ ಅಗ್ರಿಕಲ್ಚರ್ ಲ್ಯಾಂಡ್ಸ್ ಎಲ್ಲಾದರೂ ನೋಡ್ಕೊಳ್ಳಿ, ಫುಲ್ ಅಗ್ರಿಕಲ್ಚರ್ ಲ್ಯಾಂಡ್. ಇನ್ನು ಈ ಜಮೀನಿನ ಬೆಲೆ ಜೊತೆಗೆ ನನ್ನಲ್ಲಿ ಏನಾದರೂ ಒತ್ತಡದ ಬರದಲ್ಲಿ ಕೆಲವೊಂದು ವಿವರಣೆ ಕೊಡುವಂಥ ಸಮಯದಲ್ಲಿ ಬಿಟ್ಟಿದ್ದರೆ ಅಂಥ ಅಂಶಗಳನ್ನು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಮುಂದಿನ ವಿಡಿಯೋಗಳಲ್ಲಿ ಅದನ್ನು ಅಳವಡಿಸಿಕೊಂಡು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಈ ಜಮೀನಿಗೆ ಕೊನೆಯದಾಗಿ ಬೆಲೆ ಒಂದು ಎಕರೆ ಹದಿನೈದು ಲಕ್ಷ ಹೇಳ್ತಾರೆ. ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಆಗುತ್ತೆ. ಯಾಕೆಂದರೆ ನೀರಾವರಿ ಈ ಕಡೆ ನೀರಿನ ಬಾ ಹಂಡ್ರೆಡ್ ಪರ್ಸೆಂಟ್ ನೀರಿನ ಫೋರ್ಸ್ ಇದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಎರಡು ಬೋರ್ ಇದೆ, ಒಂದು ಟಿ ಸಿ ಇದೆ. ಯಾವುದೇ ರೀತಿ ನೀವು ಬಂದು ರೆಡಿ ಮಾಡ್ಕೊಬೇಕು ಅನ್ನೋದಂಥದ್ದೇನಿಲ್ಲ, ನೇರವಾಗಿ ಬಂದು ಉಳುಮೆ ಮಾಡೋಂಥದ್ದೇ. ಜೊತೆಗೆ ಓನರ್ಗೆ ಸಮಸ್ಯೆ ಇರೋದ್ರಿಂದ ಇದನ್ನ ಉಳುಮೆ ಮಾಡ್ತಿಲ್ಲ, ಯಾವುದೇ ರೀತಿ ಉಳುಮೆ ಮಾಡೋದಕ್ಕೆ ಸಮಸ್ಯೆ ಇಲ್ಲ. ತುಂಬ ಚೆನ್ನಾಗಿದೆ, ಭೂಮಿ ಚೆನ್ನಾಗಿದೆ. ಜೊತೆಗೆ ನೂರು ವರ್ಷದಿಂದಲೂ ಇದು ತೋಟನೇ. ನಿಮಗೆ ಈಗಾಗಲೇ ನೋಡ್ರಿ, ಅಲ್ಲಿ ಒಂದು ತೆಂಗಿನ ಮರ ಬಿದ್ದೋಗಿದೆ, ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಸುತ್ತಲೂ ಹುಣಸೆ ಮರ ಎಲ್ಲವನ್ನು ನೋಡ್ತಾ ಇದ್ದರೆ ನಿಮ್ಗೆ ಅದರಲ್ಲೇ ಗೊತ್ತಾಗುತ್ತೆ ಇದು ಎಷ್ಟು ವರ್ಷದಿಂದ ನೀರಾವರಿ ಆಗಿತ್ತು ಅನ್ನೋದು. ಒಂದು ಎಕರೆ ಹದಿನೈದು ಲಕ್ಷ ಹೇಳ್ತಾರೆ. ಕೂತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ. ಇನ್ನು ನೇರವಾಗಿ ಓನರ್ ಹತ್ರನೇ ಮಾತಾಡ್ಬೋದು. ಇನ್ನು ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.